ಏ ನಾ ಬಂದು ನೋಡ್ತಿದ್ರೆ ಸಗಣಿ ಬಂದು ಹೇಳಿ ಮಾಡಿ ನಾವು ಪುಟ್ ಪುಟ್ಟಿ ಮಾಡ್ದಲ್ಲ ಬಂದವರು ತಪ್ಪಿಸ್ಕೊ ಬಂದೆ. ಎಟ್ಟೆಟ್ಟಿ ಹಿಂಡಲ್ಲೆಲ್ಲ ಬಿತ್ಕೊ ಬಂದೇಳು, ಎಟ್ಟೆಟ್ ಹಿಂಡ ಹಾರ ಹೇಳು ಗೊತ್ತಿಲ್ಲ ನಿಮ್ಗೆ. ನಮ್ಮ ಅಣ್ಣವ ಹೆಂಗ್ ಹಾರ್ಕ ಬಂದೆ ಗೊತ್ತಿಲ್ಲ, ಎಟ್ಟೆಟ್ ಹಿಂಡಿ ಜೀಕ ಬಿದ್ದ ಗೊತ್ತಿಲ್ಲ, ಎಟ್ಟೆಟ್ ಮುಳು ತೆರ್ಕ ಬಂದೆ ಹೇಳು ಗೊತ್ತಿಲ್ಲ. ಸತ್ಯವಿಲ್ಲ ಅಣ್ಣ, ಜೀವಂತೀವ ಸತ್ಯ. ಓಯ್ ಎಲ್ಲದ ಹಳ್ಳು
ಏ ಮಾರ, ಎಲ್ಲೆಲ್ಲ ಹೊಳ ಬಿತ್ತು ನೋಡ ಮಾರಾಯ.
ಇವಂಗೊಂದು ತಂದ ಹಳ್ಳು ತ ಎಲ್ಲಿ ಕಂಬ ಗೊತ್ತಾಗ್ತದ.
ಏ ನೀ ಹೆಂಗ್ ಕೂಡ ಬಂದಿ ಮಾರಾಯ?
ಓ ಹೆಂಗ್ ಬಂದ ಹೇಳಿ ಮಾಡಿ ಅದ್ ಕೇಳದು ಸಣ್ಣ ಇರ್ಬೇಕಿ ಕಣೆ, ಅದ್ ಕಿಂಡಿ ಹೇಳುತ್ತಲ್ಲ ನಾನು ಎತ್ಕೊ ಬಂದೆ.
ಹಾ ಹಾ ಅಲ್ವಾ, ಯಾರೋ ಮಾತ್ರ ಹಬ್ಬ ಎಲ್ಲ ಹಾಕೊಂಡು ಮಾತ್ರ ಪಟ ಹಾಸಿದ್ನ.
ನೀ ಏನ್ ಮಾಡ್ದೆ? ಹಾ
ಯಾರೋ ಪೊಲೀಸ್ ಬಂದ್ರು ಪೊಲೀಸ್ ಬಂದ್ರು ಪೊಲೀಸ್ ಬಂದು ಹೇಳಿದ ತಡ.
ಪೊಲೀಸು ಯಾವ್ದದು?
ಹಾ ಯಾವ ಯಾವ್ದಂದ್ರೆ ನೀ ಮತ್ತೆ ಯಾಕೆ ಬಂದೆ ಹಂಗಿದ್ರೆ ಮೊದ್ಲ?
ನಾನ್ ಪೊಲೀಸ್ ಹೇಳದಟ್ಟೆ ಕೇಳ ನಾನು.
ಹಾ ಬಂದು ನೋಡ್ಲ ಅಂತ ಜೀವ ತಪ್ಸ್ಕೊಂಡ್ ಬಂದೆ ಮಗನೇ ನೀನು.
ಒಂದು ನೋಡ್ದ ಇಲ್ಲ. ಹಾ ನೀನು
ನಾ ನಾನು ಊಡು ಬರೋ ಪೋರ್ಸಿಗೆ ಯಾವ ಯಾವ ಹಿಂಡ್ ಹಾರಿದ್ ನೀನು, ಎಲ್ಲೆಲ್ಲಿ ಮು ಹಿಂಡ್ ಹಾರು ಸಾಯ್ಲಿ, ಎಲ್ಲೆಲ್ಲಿ ಮುಳು ಚುಚ್ಚಿ ತಗೊಂಡು ಮನೆ ಹುಡ್ಕೊಂಡು ನೋಡ್ಕೊಬೇಕು ನನಗೆ.
ಎಷ್ಟು ಹೇಳ್ದೆ?
ಆ ನಮ್ಮನೆ ಹಿಂಡ್ ಹಾಕೊಂಡು ಬಂದೆ.
ಹಾ
ಅದ್ರಲ್ಲೂ ಬಂದವಳು ಲೇಡಿ ಪೊಲೀಸ್, Lady police.
ಯಾರು? Lady police?
ಹಾ ನಂಗೆ ಇಟ್ಟು ಮುಳ್ಳು ಚುಚ್ಚಿದ್ದು.
ಅದಕ್ಕೆ ಬೇಡ.
ಅಯ್ಯಪ್ಪ, ಅದ್ ಮತ್ತೆ ಕೇಳ್ತೆ, ಮುಳ್ಳು ತಗೋಬೇಕನ್ನ ಬಲ ಈಗ ಅದಕ್ಕೆ.
ಹಾ ಆಗದು.
ಅದ್ ಯಾವುದೇ ಕಾರಣಕ್ಕೂ ನಾವು ಕುಟ್ಕುಟೆ ಮಂಡ ಹಾಕರ್ಕೊಂಡು ಗೊತ್ತಾಗೋಗ ಮತ್ತೆ.
ಸಾಮೈಕು ಏ ಮೂರ್ತಿ ಮೂರ್ತಿ ಹಂಗಲ್ಲ ಹಂಗಲ್ಲ, ಅವಲಕ್ಕಿ ಪೊಟ್ಲಿ ಮಾಡ್ತದ ನಂಗ್ ಮಾಡು.
ಹಾ ಹಂಗಲ್ಲ, ಹಿಂಗೆ ಹಿಂಗೆ ಹಿಡ್ಕಂತೆ ಗೊತ್ತಾಯ್ತಾ?
ಹಾ ಹಂಗೆ. ಇದೆ ಇದೆ ನಿಮ್ಮ ತುಂಬಾ
ಏ ನಿಂದ ಹಳ್ಳೆಲ್ಲ ಆಯ್ತಾ ಸಣ್ಣವು
ನನ್ನ ಪತ್ತು ಬರೋ ಪೋರ್ಸಿಗೆ.
ಒಳಬಂದ ಹೇಳಿ ಸಮಯವಲ್ಲ ಗಟ್ಟಿಕ್ಕ ಮತ್ತೆ ಅದು.
ಹಾ ಇವು ಹಾ ನಿನ್ನಳು ಸರಿಕ ಬಿದೋದು ಬಿದದಷ್ಟೇ, ಏಳು ಪೆಟ್ಟು ಬಿದ್ದೆವು.
ಹಾ ಅದೇ ನೋಡ, ಮೂರಿಗೂ ನೋಡ ಇದೆ ಕೈಯಲ್ಲಿ ಹೆಂಗೆ ಅದೇಯಾ. ಏ ಯಾವುದೇ ಕಾರಣಕ್ಕೂ ಮತ್ತೆ ಕುಟ್ಬಿಟ್ಟು ಗೊತ್ತಾಯ್ತಲ್ಲ, ನೆನ್ಪಿಟ್ಕ ಮತ್ತೆ.
ನಾನು ನಾನ್ ತಪ್ಪಿಸ್ತೀನೋ.
ಹಾ ನೀ ಮತ್ತೆ ಹಿಂಗೆ ಇದೇ ಗೊತ್ತಾಗೋಗ ಮತ್ತೆ. ಹಾ ಹಾ ಹೋಗ್ ಮುಂದ್.
ಹಾ ಹಾ ಆಯ್ತಾಯ್ತಾಯ್ತು. ಇಲ್ಲ ಪೊಲೀಸ್ ಯಾರು?
ಹಾ ಪೊಲೀಸ್ ಬಂದು ಕಷ್ಟ ಮರೆ.
ಪೊಲೀಸ್ ಗಣೇಶ ತಪ್ಪಿದ ತಪ್ಪಿದ
ಯಪ್ಪ, ಹೆಂಗಿ ತಗೊಂಡು ಯಾರಿಗೆ ಗೊತ್ತು? ಬೇಲೆ ಹಿಂದೆ ಹಾರ್ದಂಗ ಗೊತ್ತು ನನ್ನ ಪರಿಸ್ಥಿತಿ. ಏ
ನಡೂರಾಗ ಕಡದರ ಕಡಿಲಿ ತಪ್ಪನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಏ ಯಾರ್ ನೀವು? ಏನ್ ಮಾಡಾಕತ್ತೀರಿ?
ಇದ್ಯಾವ್ದು?
ಅಣ್ಣ ಇದೇ ಸತ್ತ ಹೇಳ.
ಹಾ
ಏ ಯಾವನ ಕೊಳ್ಳ
ತಮ್ಮ
ಏ ಅಲ್ಲ, ಏನಕ್ಕೆ ಏನಕ್ಕೆ ಟೇಕಿರಲ್ಲ ಮಾಂಸ ಯಾರು ಹರಿದಿರೋದು?
ಇರಾಕ ಮೂರ್ ಫೂಟ್ ಇಲ್ಲ, ಎಷ್ಟು ಮಾತಾಡ್ತೀಯ ನೀ? ಏ
ಬಹುಶಃ ಎಲ್ಲ ಹುಲೆ ಬಾಯಿಗೆ ಸಿಗ್ತಾನವಲ್ಲ, ಮಾಸ್ತಿ ಮೌಲ್ಯ ಇರ್ಬೇಕದು.
ಆ ಹುಲಿ ಸಾಧಾರಣ ಹುಲಿ ಒಳಗಿಲ್ಲ. ಅಲ್ಲ ಸೂರಜ ಪೈಸವ ಅವ್ನ್ ಕೂಡ ಸಿಗ್ತಾ ಪಕ್ಕೆ ನಮ್ಮನೆ ಹೊರದಿಕ್ತವ.
ಏ
ಇದ್ಯಾವ್ದು ಅಸ್ಥಿ ಪಂಜರ ಕ್ಯಾಪ್ ಹಾಕ ಬಂದಿದ್ದಲ್ಲ.
ಏ ಯಾರ ನೀವು?
ಹಾ
ಏ ಎರಡು ಗೇನಿಲ್ಲ, ಎಷ್ಟು ಮಾತಾಡ್ತೀನಿ?
ಏ ತಮ್ಮ ತಮ್ಮ ಅದು ಅದು ಹತ್ತು ರೂಪಾಯಿ ಚೇಂಜ್ ಕೊಟ್ಟಿದ್ದಲ್ಲ, ಹಗರಣ ಆಗಲ್ಲ ಹಗರಣ.
ಹಾ ನನ್ನ ನೋಡ್ಬೇಕಂದ್ರೆ ನೋಡಿಲ್ಲ ನೀ ನನ್ನ.
ಹಗರಣ? ಏ ಇಲ್ಲ ಇಲ್ಲ ಚೇಂಜ್ ಇಲ್ಲ, ಮನೆ ಮನೆ ಪೈಡ ಮುಗೀತು.
ಏ ಹೆಂಗ್ ಕಾಣಿಸ್ತೀನಿ ನಾನು ನಿನಗೆ?
ಹಾ ಹಾ
ಆ ಯಾರಂತ ಹೇಳ್ತೀನಿ ನನ್ನ?
ಏ ಇದೆ ತಮ್ಮ ತಮ್ಮ
ಏ ಹಾ
ಹುಷಾರ.
ಮೊದ್ಲೇ ಗಾಳಿ ಬೀಸ್ತಿ ತಮಾಷೆ ಕೊಟ್ಕೊಂಡ್ಬಿಡ ಸೈಡ್ ಬಾ.
ಹಾ
ಏ ಏನ ಆ ಜಾಸ್ತಿ ಮಾತಾಡಿದೆ ಅಂತಂದ್ರ
ಏ ನಂಬದಿಗೆ
ಹಾ
ಒಳಗ್ ಹಾಕ್ಬಿಡ್ತೀನಿ.
ನೀ ಆಕ್ಚುಲಿ ನೀನು ಮಾರ್ಚ್ ತಿಂಗಳಲ್ಲಿ ಬರ್ಬೇಕಿತ್ತು ಹೋಳಿಗೆ, ನೀ ಬಹುಶಃ ಏಪ್ರಿಲ್ ತಿಂಗಳಿಗೆ ಬಂದ್ಬಿಟ್ಟೆ ನೀನು.
ಯಾಕೆ ಹೋಳಿ ಆಡಕ್ ಬಂದ ನಂಗೆ ಕಾಣ್ತೈತಾ ನಿನಗ?
ವೇಸಾಕ ಬರಲ್ಲ ನೀನು.
ನೋಡ್ ನಾನು ನಿನಗೆ ಹೆಂಗ್ ಕಾಣ್ತೀನಿ.
ಅದಕ್ಕೆ ಅಸ್ಥಿ ಪಂಜರ ಕ್ಯಾಪ್ ಹಾಕ ಬಂದಾಗ ಅನಿಸ್ತಿದ್ದು.
ಏ ನಾ ಯಾರನ್ ಸರಿ ಕಣ್ಬಿಟ್ ನೋಡು.
ಯಾವ್ದು
ಇದ್ಯಾವ್ದು ಆಡ್ಕದ್ರದು?
ಇದಕ್ಕೆ ಎಂತ ಹೇಳೋದು ಈಗ ನಾವು?
ಏ ಒಂದ ತಗದ ಕೊಡಬಾರ್ದು, ಒಂದ್ ಕೊಟ್ನಪ್ಪ ಅಂತಂದ್ರ.
ಆ ಏ ನಮ್ಗೆ ಹೊಡೆದ್ರೇನಿಲ್ಲ, ಪಟ್ಟದಲ್ಲಿ ಮುಚ್ಚಿ ಬಿಡು ಮನೆ.
ಮತ್ತೆ ಅದೇ ಡಬಲ್ ಡಬಲ್
ಇದ್ಯಾ ಇದ್ರ ಬೋರ್ಡಲ್ಲಿ ಓಡೋದು ಅದು ಗೊತ್ತಿಲ್ಲ, ಅದು ಕಾಲಂದ್ರೆ ಏನಿಲ್ಲ ಗೊತ್ತಿಲ್ಲ ಬಸ್ಸಲ್ಲಿ.
ಹಾ ಅಲ್ಲ ಏನಾಯ್ತು ನೋಡು.
ಆ ಏನು ನೀ ಎಂತ
ಆ
ಏ ನಾನ ನಾನ ನಿಮ್ಮಂತ ಕಳ್ಳರನ್ನ ಹಿಡಿಯಕ್ ಬಂದಿನಿ.
ಬಂದಿದ್ದಿಲ್ಲಿ? ಆ
ಮತ್ತೆ ಈ ಊರಾಗ ಯಾರ ಕುಟ್ ಕುಟಿ ಆಡ್ತಾರ ಅಂತ ನಮ್ಮ ಸಾಹೇಬ್ರು ಹೇಳಿದ್ರ ಅವ್ರನ್ನ ಹಿಡಿಯಕ್ ಬಂದಿನಿ.
ಯಾರನ್ನು ಕುಟ್ಕುಟ್ಟಿ ಆಡೋರೇನು?
ಯಾರದು ಕುಡ್ ಕುಟಿ ಆಡ್ತಾರ?
ಮೆಟ್ ಮೆಟ್ಟು ಓಡೋದವ್ರೀಗ ಅಲ್ಲ ಓಡೋದು, ಕುಟ್ಕುಟ್ಟಿ ಆಡಿದ್ರೆ ಓಡೋದೆ.
ಛೇ ಅದೇ ಕರೆ ಮತ್ತೆ ಪಕ್ಕ
ಪಕ್ಕ ಕುಟ್ಕುಟಿ ಆಡಿದ್ರೆ ಓಡೋದೆ.
ಹಂಗಲ್ವ ಇದು ಪೊಲೀಸ್ ಹಂಗಾದ್ರೆ?
ಹಾ ಕೊರೋನಾ ಪೊಲೀಸ್ ಬಲ ಸಿಕ್ಕ ಬಿಡುವೆ, ಸಿಕ್ಕ ಬಿಡುವೆ.
ಹಾ
ತುಂಡುಳಿ ನಾಯವನು ನೀವು ಪೊಲೀಸು?
ನೀವು ಪೊಲೀಸು?
ಇಲ್ಲ ಇಲ್ಲ ಇಲ್ಲ, ಗೋಲಿ ಆಡಕ್ ಬಂದೆ, ಗೋಲಿ ಆಡಕ್.
ಇದಕ್ಕೆ ಯಾರು ಪೊಲೀಸ್ ನೌಕರಿ ಕೊಟ್ರು ಮಾರಾಯ?
ಹಾ
ಅಯ್ಯೋ ಅಯ್ಯೋ, ನನ್ನ ಹೈಟ್ ವೇಟ್ ನೋಡಿದ್ರೆ ಗೊತ್ತಾಗೋದಿಲ್ಲ ನಾ ಪೊಲೀಸ್ ಅಂತ.
ಬೇಡ ನೋಡ್ರಿ ಇದಕ್ಕೆ.
ನೋಡಿಲೆ
ಹೈಟ್ ನೋಡಿದ್ರೆ ಗೊತ್ತಾಗ್ತಿದ್ದು, ವೇಟ್ ನೋಡಿದ್ರೆ
ಹಾ
ವೇಟ್ ಇಷ್ಟ ಇರ್ಬೇಕು, ಹಂಗಿದ್ರ ನಿಮ್ಮಂತ
ಏನಿಲ್ಲ, no
ಅಲ್ಲ
ಕಳ್ರ
ball no ball.
No ball.
ನೋಡ, ಕಳ್ರನ್ ಹಿಡಿಬೇಕಂತಂದ್ರ ಹಿಂಗ ಇರ್ಬೇಕು, ಹಿಂಗಿದ್ರ ಆಗಂಗಿಲ್ಲ.
ಹಾ ಆದ್ರೂ ಹೈ ಜಂಪ್ ಹಾರೆ ನೀನು, ನಮ್ಮ ಹಾರೆ ನೀನು, ನಮ್ಮ ನೀ ಹೈ ಜಂಪ್ ಹೆಂಗ್
ಏ
ಏ
ಸೆಂಟಿ
ಕೊಳ್ಳ, ನೀ
ಏ
ನೀವು ಸೆ ಏ
ನನ್ನ ನೋಡ್ಬೇಕಂತಂದ್ರ ಹಿಂಗ ಮಾಡಿ ನೋಡ್ಬೇಕು, ಹಿಂಗೆ.
ಹೆಂಗೆ ಮುಚ್ಚಿ ಬಿಡು ಇದ್ರಲ್ಲೇ.
ಯಾರ್ ನನ್ನ? ಹಾ ಬಾ, ಮುಚ್ಚು ಬಾ ನೋಡೋಣ.
ಏ ಬಿಡೆ, ಏ ನಂಗ್ ಗೊತ್ತಿಲ್ಲ, ನಂಗೆ ಕಿಟ್ಟದಂಗ
ಬಾ ಬಾ ಮುಚ್ಚು ಬಾ.
ಅದೇ ಮತ್ತೆ
ಏ ಕಿಟ್ಟಕ್ಕಿಲ್ಲ.
ಏ ಇರ ಕೋಳಿ ಕೋಳಿ ಮರಿ
ಪೊಲೀಸ್
ಏ ಏ
ಇದ್ದಂಗದಿ, ಎಷ್ಟು ಮಾತಾಡ್ತೀಯ ನೀ?
ಕೋಳಿ ಮರಿ ಕುಟ್ಟಿದ್ರೇನಿಲ್ಲ.
ಏ ಮುಚ್ಚ ಬಾಯ್, ಮಾತಾಡಂಗಿಲ್ಲ ನೀ.
ಏ
ಕೋಳಿ ಮರಿ ಅವ
ಹಾ ಕೋಳಿ ಮರಿನ ಮತ್ತೆ
ಅಲ್ಲನು ಹುಂಜಾದು
ಹುಂಜ ಹುಂಜ ಅದು.
ಹುಂಜನ?
ಹಾ ಹತ್ತು ಹತ್ತು ಮೇಲೆ ಹತ್ತು
ಕುಟ್ಟುತ್ತಿದ್ದು, ಕುಟ್ಟಿದ್ದಾಗೆಲ್ಲ ಕೊಡ್ತಿದ್ದು.
ಯಪ್ಪ ಯಪ್ಪ ಕೊಡ್ತೀಯ?
ಮೇಲೆ ಮೇಲೆ ಹತ್ತು ತಮ್ಮ ಮೇಲೆ ಹತ್ತ ಮೇಲೆ ಹತ್ತ ಮೇಲೆ ಹತ್ತ ಮೇಲೆ ಬಿಡ್ಬೇಡ ಬಿಡ್ಬೇಡ,
ಹಂಗಾರ ಒಮ್ಮೆ ನಮ್ಮ ಸ್ಟೇಷನ್ ಬಾ,
ಏ
ಹತ್ತ ಹತ್ತ ಹತ್ತ
ಐಸ್ ಹಾಕ್ತೀನಿ ಬಾ ನಿನಗೆ.
ಏ ಅದಲ್ಲ, ಏ ಅಲ್ಲನು,
ಹತ್ತ. ನಮ್ಮ ರೂಢ ಇದೆ, ಯಾವುದೇ ಕಾರಣಕ್ಕೂ ನೀವು ಹುಂಜ ಅದಕ್ಕೆ ಮಾತಾಡಬೇಡ.
ಏ
ಏ ಅಲ್ಲ
ಹಾ
ಕೇಳಿ.
ಯಾರಿಗೆ ಹೇಳ್ತಿದ್ದು?
ಅದೇ
ಇದು ಕಿರಣಗೆ ಮತ್ ಪಾಯಸಗೆ ಅವ್ರಿಗೆ ಮೋಳ್ ಮಾಡಬಿಟ್ಟು ನಂಗೆ ಮೋಳ್ ಮಾಡ್ತಿದ್ರು.
ಅದೇ ಅಲ್ಲ, ಅವ್ರು ಯಾವ ಮಂಡದಲ್ಲಿ ಬಂದಿದ್ದಾರೆ
ಏ
ಆ,
ಅನ್ನೋದಲ್ಲ.
ಇಲ್ಲಿ ಕೇಳಿಲ್ಲ, ಮುಚ್ಚು ಬಾಯಿ.
ಅವ್ರು ಮಾಡಿ ಓ ಯಾಕೆ ಸ್ಟೇಷನ್?
ಒಮ್ಮೆ ನಮ್ಮ ಸ್ಟೇಷನ್ಗೆ ಬಾ, ಐಸ್ ಹಾಕ್ತಾನೆ. ಐಸ್
ಏ ಆಯ್ತು.
ಏ ಆಯ್ತು ಆಯ್ತು, ಸೈಕಲ್ ಆಯ್ತು ಬೇಕೆ
ಏ
ಐಸ್ ಹಾಕ್ತಾನೆ ಮತ್ತೆ
ನಮ್ಗೆ
ಹಾ ಮತ್ತೆ
ನಿನಗ.
ಬೇಕೆ. ಹಾ, ಆಯ್ತು, ಆದ್ರೆ ಅಡ್ಡಿಲ್ಲ.
ಸೆಕೆ ಸೆಕೆ. ಹಾ
ಗಣನೆ ಗಂಡತ್ತಿದು
ಒಂದು ಫುಟ್
ಹಾ ಏ ಹಂಗಲ್ವಾ?
ಎಲ್ಲ ಆಗ್ತಾ ಆಯ್ತು.
ಏ
ಏ ಏ ಏ, ಇದೆ ಸ್ಟೇಷನಲ್ಲಿ ಬೇಡ ನೋಡ್ರಿ, ಇದಕ್ಕೆ ಹತ್ತು ರೂಪಾಯಿ ಕೊಟ್ಕೋಗಾರಲ್ಲ.
ಮಗನ ಬಾಳ ಮಾತಾಡಕತ್ತೀಯ ಕೊಟ್ಟೆ ಅಂತಂದ್ರೆ.
ನಿಲ್ಲು ನಿಲ್ಲು.
ಏ ಕಿತ್ತಂಗಿಲ್ಲ ಕಿತ್ತಂಗಿಲ್ಲ, ಹೊಡಕ್ಕೆಲ್ಲ ಒಂದಂಗಾರ.
ಏ ಅದೇ ಏ
ಅಲ್ಲ, ಪೊಲೀಸನ್ನು ಮಾನ ಮರ್ಯಾದೆನೂ ಇಲ್ಲಲ್ಲ ನಿನಗ.
ಏ ನೀ ರಾಶಿ ಮಾತಾಡ್ಬೇಡ, ನೀ ಮಾತಾಡ್ಬೇಡ, ಮನ್ಸು ಮಾಡ್ರಿ ಏನಿಲ್ಲ.
ಏ ಮಾತಾಡ್ಬೇಡ ಮಾತಾಡ್ಬೇಡ ಮಾತಾಡ್ಬೇಡ. ಅದೇ
ಏ ಬಿಡ, ನಾವು ಮನ್ಸು ಮಾಡ್ರಿ ಏನು ಗೊತ್ತಿಲ್ಲ.
ನಾನು ಪೊಲೀಸಾಗಿ
ಏ ಕೊಳ ಹೊರಟೆ.
ನಾನು ಮನ್ಸು ಮಾಡ್ತಿದ್ದೆ,
ಏನ ಏನ್ ಮಾಡ್ತಿ?
ಏ ಏ ಏನಿಲ್ಲ,
ಹತ್ತು ಬಿಡ್ತೇನೆ ನಾ ಮತ್ತೆ.
ಏನ್ ಮಾಡ್ತಿ?
ಹೊತ್ತೋದಿಲ್ಲ ಹೊತ್ತೋದಿಲ್ಲ, ಏನು ಮಾಡಲ್ಲ.
ಆ
ಏನ್ ಮಾಡ್ತಾರೆ ಹೇಳಿ?
ಏನ ಏನ್ ಮಾಡ್ತೀಯ?
ಏ
ಚೌಕಡೆ ಹಟ್ಟಿ ಶೇರ್ ಮಾಡ್ಬಿಡ್ತಾರೆ.
ಏನ ಏನ್ ಮಾಡ್ತಿ? ಮಾಡ್ಬಾರ.
ತಮ್ಮ, ಏ
ಅಚ್ಚುಗೋ.
ಏ
ನಿಲ್ಲು ನಿಲ್ಲು.
ಏ
ಏ ಮಾತಾಡ್ ಸೈಡ್ ಮಾರಾಯ.
ಯಾರ ಬಾ ಬಾ ಮಾಡ್ಬಾ.
ಏ ಹಾ ಏ
ಏನ್ ಮಾಡ್ತಿ ಅಂದಲ್ಲ ಬಾರ ಡುಮ್ಮ.
ಏ
ಅವ ಸಣ್ಣ ಅನ್ಕೊಂಡಿ.
ಏ ಏನ ಬಾ ಬಾ ಬಾ.
ಸಣ್ಣ ಕಡೆ. ಏ ಗಿಡ ಬಂತಿದು.
ಏ ಬೇಡ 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 ಬೇಡ
ಏ ಬಿಡು.
ಏ ಬಿಡ, ಸಮಕ್ ಬಂದ್ರ ಗೊತ್ತಾಯ್ತು ನಿಂದ.
ಬೇಡ ಬೇಡ.
ನೋಡ್ತಾ ನಂಗೆ ಗಿಡ ಬಂತಿದ್ದು.
ಹಾ
ನಾ ಕೊಚ್ಚಿಕ್ತೆ.
ಏ
ಏನ್ ಸಿಕ್ತಿ ಕೊಚ್ಚಿಕ್ತೆ. ನಂಗೆ ಕಡೆ ಎಲ್ಲಿ ಎಲ್ಲಿ ಕೊಚ್ಚಿದ ಹೇಳಂಗಿಲ್ಲ, ನಾ ಎಲ್ಲಾರು ಕೊಚ್ಚಿಕ್ತೆ.
ಹಾ
ಅದು ಹೇಳಕ್ ಮೊದ್ಲೆ ನಂಗೆ ಗಿಡ ಗೊತ್ತಿದ್ ಮೊದ್ಲೆ.
ತಮ್ಮ ತಮ್ಮ
ಏ
ಹಾ
ತಮ್ಮ, ನೀ ಎಲ್ಲಿ ಕಸ್ತಕ ನಂಗೆ ಸಮ ಗೊತ್ತು ತಮ್ಮ, ಅಷ್ಟೇ ಕಸ್ತೇವೆ.
ಗೊತ್ತಿತ್ತು. ಯಾ ಅಲ್ಲ, ಯಾವ್ದು ಮುಂದ್ ಸಿಕ್ತಿದ್ ಅದೇ ಕಟ್ಟತ್ತೆ ನಂಗೆ.
ಅದೇ ಎಲ್ಲ ನಿನ್ ನಿನ್ನ ಐಟಿಗೆ ಏನ್ ಸಿಕ್ತಿದೆ ಹಾಕೊಂಡು ನಂಗೆ ಗೊತ್ತಿಲ್ಲ.
ನಂಗ್ ನಂಗ್ ನಂಗೆ ಯಾವಾಗೂ ಮೊದ್ಲೇ ಆರ್ ಸಿ ಬಿ ಸೋತಿದ್ದು,
ಏ ಏ
ಅದೇ
ತಲೆ ಬಿರ್ಸಾಕ್ತಿತ್ತು.
ಮುಚ್ಚ ಬಾಯಿ.
ತಲೆ ಬಿರ್ಬ ಕುಟ್ಬಿಟ್ಟೆ ಗಂಟ ಉಡ್ಸ್ಕೊ.
ಮಕ್ಕದ ಮೇಲೆ ಒಂದು ಕೊಡ ಪ್ಯಾಕೆಟ್ ಆಗೋಗ್ಬೇಕು ಮತ್ತೆ.
ನಿಲ್ಲು ನಿಲ್ಲು ನಿಲ್ಲು.
ಹಾ
ಓ ಬಾರಿ ಅವಸರದಾಗ ಹುಟ್ಟಿದ್ಯಾ ನೀ?
ಅದ್ರ ಅದ್ರ ಕೂದಲು ಕಟ್ ಏ ಅದ್ರ ಕೂದಲು ಕಟ್ಟಿಂಗ್ ನೋಡಿದ್ರೆ ಪಕ್ಕ ಪೊಲೀಸ್ ಕಣಂಗತ್ತಿದ್ದಲ್ಲ ಮರೆಯ.
ಇದ್ಯಾ ಪೊಲೀಸ್ ಚೋರ್ ಜಾಕ ಒಂದ್ ನಮ್ಗೆ ಹೇಳ್ತಿದ್ದು.
ಹಾ ಎಲ್ಲ ಇಲ್ಲ ಇಲ್ಲ ಇಲ್ಲ.
ಏ
ಏ ಏ ತಮ್ಮ ತಮ್ಮ ತಮ್ಮ, ಏ ತಮ್ಮ ತಮ್ಮ, ಹೇಳುದ್ ಕೇಳ ಹೇಳುದ್ ಕೇಳ.
ಉಳ್ಳ.
ಹಾ ಏನ್ ಹೇಳು?
ಪಕ್ಕ ಪೊಲೀಸೆ ಪಕ್ಕ ಪೊಲೀಸೆ.
ಯಾಕಂದ್ರೆ
ಇದೆ ಬೆಲೆ ಹಿಂಡಿ ತಂಡ ಅರ್ಧ ತುಂಡರ್ದೋಗಿದ್ದಿದೆ.
ಇದು ಬೇಲೆಂಡಿಗಿದೆ. ಆಯ್ತು, ಇದು ಬೇಕಾದ್ರೆ ಪಕ್ಕ ವಿನೋದ್ ಮನೆ ಬೇಲಿನೇ. ನಾನು ಹಿಂಗ್ ಹಿಡ್ಕೊಂಬಂದನಾಗಿದೆ.
ಏ ಯಾವನವನು ವಿನೋದ?
ಹಾ
ಕರ್ಸೋನ ಕರ್ಸ ಕರ್ಸ.
ಇಲ್ಲ ಇಲ್ಲ ಏ ಏ ನಮ್ಮ ತಮ್ಮನ ಸಂಗಡ ಮುಚ್ಚೆ ಮಸ್ಕರಿ ಮಾಡ್ಬೇಡ.
ಏ ಮುಸ್ಕರಿ ಮಾಡ್ಬೇಡ.
ಅವ ಎಟ್ಟೆ ಏ ತಮ್ಮ
ಯಾವನವನ ತಮ್ಮ?
ನಾನೇ ನಾನೇ.
ಇವನಯ್ಯ.
ಹೂನ
ಏ ಅವ ಎಟ್ಟೆ ಹ್ಯಾಂಡಿಗೆ ಮುಚ್ಚ ಗೊತ್ತಾ?
ಹಾ ಏಳು ಎಂಟಿ ಮುಚ್ಚೆ, ಮತ್ತೊಂದು ಎಂಟಿ ನೀನು ಮುಚ್ಚಾಗಿತ್ತು.
ಹಾ ಹಾ ನೋಡಿ ಮುಚ್ಚ ಬಿಡ್ತಾ.
ಅಲ್ಲ, ನಾನು ಮುಚ್ಚಬೇಕಂತಂದ್ರ ನೀ ಒಂದು ಏಣಿ ಹಾಕೊಂಡು ಹತ್ತಬೇಕು.
ಹಾ
ಹಾ
ಆಗಲ್ಲ ಮಂಗ್ಯ.
ಗಟ್ಟಿ ಮಾತಾಡ್ತು ಬಿಡೆ,
ಹೇಳಿ.
ಏ
ಹಾ ಹಾ
ಬಿಡ್ಸು. ಹಿಂಗೆ ಕೊಟ್ಟಲ್ಲ.
ಏ
ಹಾ
ಬಡ್ಡಿ ಮಗನ ಯಾರಿಗೆ ಮುಚ್ತೀವಿ? ನಂಗೆ ಮುಚ್ತಿಲ್ಲ.
ಏ ಏನದ?
ಅಲ್ಲ, ಹಂಗೆ ಮುಚ್ಚು ಹಂಗೆ.
ಏ ಅದೇನದ?
ಹಾ ಏ ತಾಳ್ಪತ್ರಿ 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 ತಾಳ್ಪತ್ರಿ.
ಸರಿ ಇಲ್ಲ, ಅದೇನದ? ತೋರ್ಸದು ಏನದ? ತೋರ್ಸಂದೆ.
ಏ ಏ ತಾಳ್ಪತ್ರಿ ತಾಳ್ಪತ್ರಿ. ಮಳೆ ಬರ್ತಿದಲ್ಲ ಅದಕ್ಕೆ.
ಹಾ ಹಂಗಲ್ವೇ?
ಹಂಗಂದ್ರ
ಏ ಇಲ್ಲ, ಒಂದ್ ನಿಮಿಷ ಇಲ್ಲ ಮಾರೇ, ಪೊಲೀಸ್ ಹೆಂಗ ಪಕ್ಕ ಗುತ್ತು ಮಾಡ್ಕೊಳ್ಳುವಲ್ಲ ಪೊಲೀಸ್ ಯಾರ
ಯಾಕಂದ್ರೆ ಮೂರ್ ದಿನ ಮಳೆ ಬಂತಲ್ಲ, ತಾಳ್ಪತ್ರಿನು. ಓ ಏ ಇದ್ಯಾ ಪೊಲೀಸ್ ಯಾವ್ದತ್ತದು? ಇದಕ್ಕೆ ನಾ ಹೇಳ್ಬೇಕು.
ಏ ನೆಟ್ಟಗ್ ಮಾತಾಡ, ಇಲ್ಲ ಅಂತಂದ್ರ ನೋಡು
ಓ
ಅಲ್ಲ
ಬಗನಿ ಗುಟ್ಟನ ಹಾಕ್ಬಿಡ್ತೇನೆ ಬಾಯಾಗ.
ಹಾ ಯಾರು ಪೊಲೀಸರು?
ನಿಂದ
ಹಾ ನಮಸ್ಕಾರ, ಹೇಳಿ.
ಹಂಗಲ್ವಾ? ಏ
ಏನು ಆಕಳು ಕಂಡಾಗಿದ?
ಕರಿಸ್ಲಾ?
ಇಲ್ಲ, ಒಂದ್ ನಿಮಿಷ ಕೇಳೋ.
ಓ ಹಾ ಏನು
ಇದೇ ಬಿಕ್ಕಿ ಬಿಡ ಪೊಲೀಸ್ ಸ್ಟೇಷನ್ ಏನೋ ಇದ್ರದ್ದು ವಸ್ತುಗಳು ಕೂಡ ಸಹ ಇಲ್ಲ.
ಯಾಕಂದ್ರೆ ಹಾ
ಏ ನಾವು ನಿಮ್ಮಂತ ಕಳ್ಳರನ್ನ
ಅರ್ಧ ಕ್ಯಾಪ್ ಒಂದ್ ಲಾಟಿ ತಕ ಬಂದಿದ್ದಲ್ಲ.
ಅದು ಕ್ಯಾಪ್ ಇಪ್ಪತ್ತು ರೂಪಾಯಿಂದು,
ಹಿಡಿಬೇಕಂತಂದ ಸಾಹೇಬ್ರು
ಹಾ
ಇಪ್ಪತ್ತು ರೂಪಾಯಿ.
ನಮ್ಮನ್ನ ಬಿನ್ ಡ್ರೆಸ್ನ್ಯಾಗ ಕಳ್ಸಾರ.
ಎಲ್ಲಿ
ನಿಮ್ಮಂತ ಕಳ್ಳರನ್ನ ಹಿಡಿಬೇಕಂತನ ನಮ್ಗೆ ಈ ಡ್ರೆಸ್ ಕೊಟ್ಟ.
ನಾವು ನಾವು ಕಳ್ರಂತ ಯಾಕೆ ಗುಳಿ ಬರ್ತದೆ ನಿಂಗ?
ಏ ಯಾರದ
ಹಾ ಯಾರದ ಕಳ್ರ ಕಡೆ
ಮತ್ತೇನ ಕಳ್ಳರಲ್ಲ?
ಈ ಕ್ಯಾಪ್ ತೆಗಿಯೋದು?
ನೀ ಯಾಕೆ ಬಂದಿಲ್ಲ?
ನೀ ಯಾಕೆ ಬಂದೆ?
ಮತ್ತ ನಾ ಕಳ್ಳನ?
ಹಾ
ನೀವು ಕಳ್ಳಲ್ಲ ಅಂತಂದ್ರ ನಾ ಕಳ್ಳನ?
ಮತ್ತೆ ಬಂದೆ?
ಮತ್ತೆ ಕೈಯಾಗೆಲ್ಲ ಹಿಡ್ಕೊಂಡ್ರಲ್ಲ ಕಳ್ಳರಂಗ ತೋರ್ಸೋದಿನ.
ಮತ್ತೆ ಮುಂದೆ ಬರ್ಬೇಡ, ಕೊಚ್ಚಾಕ್ತೆ.
ಹಾ
ಏ ಏ ಏನ್ ಮಾಡ್ತೀಯೋ? ಬಾಯಾಗ ನೆಟ್ಟಗ್ ಹಲ್ಲ ಅದಾವ ಇಲ್ಲ ನೋಡ್ಕೋ.
ಓ ಏನು
ಇದೆ ಕಚ್ಚಿದ್ ಕಚ್ಚಿದ ಅರ್ಧ ತುಂಡಂಗ್ ಕೊಟ್ಟಾಕ್ಬಿಡಿ.
ಎಷ್ಟದ ಹಲ್ಲ ಅದಾವ ನಿನಗ?
ಅದ ತುಟ್ಟಕ್ಕೇನು ಹಪ್ಪಳ ಮಾಡ್ತೀಯ?
ಕಚ್ಚಾನಂತ ಕಚ್ಚಾನ. ಕಚ್ಚಾಕೇನ್
ನೀನ್ ಏನಾದ್ರೂ ಮಾಡ್ಕೊಡ್ ಕಿಸ ಕೊಡುವನ. ಹಾ
ಏ ಕಿಟ್ಟದೆಲ್ಲ ಮಾಡ್ಬೇಡ, ನಾ ಫಸ್ಟ್ ಐತೆ, ನಂಗೆ ಹಸಿ
ಕಚ್ಚಾಕೇನ್ ಸೇಬಣ್ಣ ಅಂತ ತಿಳ್ಕೊಂಡ್ಯಾ?
ಅದು ಮೊದ್ಲೇ
ಸಿಟ್ಟು ಬರ್ತಿತ್ತು.
ಆ
ಏ
ಏ
ಮುಸುಡಿ ನೋಡ್ಕೊ ನಿಂದ, ಮುಸುಡಿ
ಹೇಳೋದ್ ಕೇಳ. ಏ
ಉಗುರೇ ಬಿಡ್ತೇವೆ ಮತ್ತೆ.
ಸಿಟ್ಟಬಾರ ಮುಸುಡಿ ನೋಡ್ಕೊಳ್ಳೋ ನಿಂದು.
ಏ ಹೇಳೋದ್ ಕೇಳು.
ಓಯ್
ಏ ಏ ನನಗ ಮಜಾಗ್ತೀರಾ ನೀವು?
ಏ ಅವನ ಅವನ ಹೈಟ್ ನೋಡ್ಕ ಮಾತಾಡು.
ಹಾ ಆಯ್ತು ಬಿಡ.
ಮೊದ್ಲೇ ಹೇಳ್ತೀವ ಕಚ್ಚಿದೆ ಕಚ್ಚಿದೆ ಅನ್ಕಂಡೆ.
ಕೊಚ್ಚಳಿ ಕೊಲ್ಲಿ ಸಿಡೆ ಗೊತ್ತಿತ್ತ ನಿಂಗೆ?
ಏನ
ಇಟ್ಟೆ ಸಣ್ಣ ಇರ್ತಿದೆ, ಹೆಂಗ್ ಉರಿ ಬೀಳ್ತಿದ್ದೆ ಗೊತ್ತಿತ್ತ ನಿಂಗೆ ಅದ್ರದ್ದು?
ಏನದು ಕಲ್ಯಾಸಿಡಿ ಅಂದ್ರ?
ಏನಿಲ್ಲ ಏನಿಲ್ಲ, ನಿಮ್ಗೆ ಬರುವುದಿಲ್ಲ.
ಹಾ
ಹಂಗಂದ್ರ ಏನು?
ನಿಮ್ ಕೊಲ್ಲೆ ಸಿಡೆ ಏನು ಗೊತ್ತಿಲ್ಲ.
ನಿಂಗೆ ನೀನೆ ಕಲಿಸಿಡಿ ಹೇಳ್ತಾ ಬಿಡು, ಹೊರಗೆ ಸಾಯ್ತಾರೆ ಮರೆಯ.
ಹಾ ಅಲ್ಲ, ಏನ್ ಮಾಡೋದು ಸಾಲಿ?
ಹಾ ಹಾ ಹಿಂಗ ಒಂದ್ಸಲ ನೀವು ಯಾಕೆ ಬಂದಿದ್ದಕ್ಕೆ ಗೊತ್ತಾಗಲ್ಲ.
ಹಾ ಏ ಯಾಕೆ ಬಂದದು?
ನಾನ್ ಯಾಕಾರ ಬರ್ಲಿ, ನಾನು ಇಲ್ಲಿ ಯಾರೋ ಕುಟ್ಕುಟಿ ಆಡ್ತಾರ ಅಂತ ಹೇಳಿ ನಮ್ ಸಾಹೇಬ್ರ ಫೋನ್ ಮಾಡಿ ಹೇಳಾರ.
ಹಾ ಏ ಯಾರು
ಅದಕ್ಕ ಇಲ್ಲಿ ಯಾರಾದ್ರೂ ಕುಟ್ಕುಟಿ ಆಡೋರು ನೋಡ್ಯಾರ ನೀವು?
ನೋಡಿರು?
ಕೈಯಲ್ಲಿ
ಒಬ್ರು ಮಾತಿಲ್ಲ, ತೊಂಡಾಗಿದ್ದರು
ಕೈಯಲ್ಲಿ ಡೆಬ್ಬಿ ಹಳ್ಳು ನಮ್ಮ ಪಟ ನೋಡಿದ್ರೆ ಯಾರ ಕಡೆ ಗೊತ್ತಾಗಲ್ಲ ಇದಕ್ಕೆ.
ತಂಡುಳಿ ಅದಿಲ್ ಅದಿಲ್ ಪೊಲೀಸು.
ಅಲ್ಲ ಏನ್ ಮಾಡಕತ್ತಾರ ಇವ್ರು?
ಆ ಏನು ಅಲ್ಲ,
ನನಗ ಅನಸ್ತತಿ ಇವ್ರ ಆಟ ಆಡೋರು ಅಂತ. ಏ ಕೈಯಾಗ ಏನೈತ ತೋರ್ಸ್
ಏ
ಏ ಏ ಫೋಟೋ ತೋರ್ಸುನ್ಯ ಅದು ಮಳ್ ಮಳ್ ಮನ ಓಯ್ ಚೌಕಡಿನ ಹುಷಾರು
ತೋರ್ಸ. ಏ ಈ ಆಟನ ನನಗ ಮುಗಿಯಂಗಿಲ್ಲ, ತೋರ್ಸ್ ತೋರ್ಸು.
ಏ ನಾವು ಕಳ್ರಲ್ಲ, ನಾವು
ಕಳ್ಳ.
ನಮಗ್ ಸಂಬಂಧ ಇಲ್ಲ. ನಮ್ ಸಾಹೇಬ್ರ ಫೋನ್ ಮಾಡಿ ಹೇಳಾರ, ಹಿಡಿ ಹಿಡ್ಕೊಂಡ್ ಬರ್ಲೇಬೇಕಂತ.
ನಮ್ ಇವು ಯಾರು?
ನಮ್ಮ ಹೆಸರು ಹೇಳ್ಯಾರ
ಏ ನಾನ್ ಬಳ್ಳೋಡಿ ಮಸ್ತರ, ಇವ ಬಲ್ಲೋಡಿ ಶಾಲೆ ಹುಡುಗ ಇವ.
ಹುಡ್ಗ.
ಯಾರು ನೀನಾ?
ಕರೆ
ಯಾರ್ ಕಳ್ಸಾರ ನಿನಗ ಶಾಲಿನ?
ಬಾಲಡಿ ಮಾಸ್ತರ್ ಅಂದ್ರೆ ಮತ್ತೆ ಯಾರು ಕೊಡ್ತಾನೆ? ನಿಮ್ಮ ಅಪ್ಪ ಕೊಡ್ತಾನೆ?
ಬಾಲ್ವಾಡಿ ಬಾಲ್ವಾಡಿ ಮಾಸ್ತರ್ ನಿನಗ ಇದನ್ನೇ ಕಲ್ಸಾರ ನಿನಗ
ಬಾಲಡಿ ಮಾಸ್ತರ್ ಇವ,
ಹಾ
ಮಾಸ್ತರ್?
ಹಾ ಹಾ
ಇದನ್ನೇ ಕಲ್ಸಾರ ಏನ್ ಶಾಲೆಲಿ? ಯಾವ ಮಾಸ್ತರ್ ಕರ್ಕೊಂಡ್ ಬಾ.
ಏ
ಇದೇ ಇವನೇ ಇವನೇ ಇವನೇ
ಹಾ
ನೋಡಿದೆ ನಮ್ ಪಟ ನೋಡಿ ಹೆಂಗೆ ಪಾಪ ಪಟ ಪಟ ಅಂತ ಹೇಳ್ತೀವ.
ನೋಡು.
ಬಲ್ಲೋಡಿ ಶಾಲೆ ಫಸ್ಟ್ ನಂಬರ್ ಅವ.
ಹಾ
ಹೌದಾ?
ಹಾ
ನಾನೇ ಫಸ್ಟ್ ನಂಬರು.
ಹಂಗಾರ ತೋರ್ಸ್ ನೋಡೋಣ, ಏನೇನ್ ಹೇಳ್ತಿ ನೋಡ್.
ನಾಳೆ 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 ಬೇಡ ಆಗ್ತೆ ಎಲ್ಲರಿಗೂ.
ತಮ್ಮ ಹೇಳ
ಹಂಗಾರ ಹೇಳ ನೋಡೋಣ.
ಹಾ
ತಮ್ಮ, ಇದು
ಇದು ಉಸಿ ಬಾಕ್ಸ, ಉಸಿ ಉಸಿ ಉಸಿ
ಹಾ
ಆ
ಉಸಿ ಬಾಕ್ಸ.
ಇದು ತಲೆದಿಂಬು ತಲೆದಿಂಬು.
ಬಾಕ್ಸ
ತಲೆ ದಿಂಬು ತಲೆ ದಿಂಬು.
ಹಾ ತಮ್ಮ
ತಲೆ ನಿಮ್ ಬಾಕ್ಸ ಅಂತ.
ಅದ್ ಹಂಗೆ ಸರ್ ಹಂಗೆ ಹೇಳ್ಕೊಟ್ಯ.
ಅಯ್ಯಯ್ಯ, ಹಾ ಸರ್ ಹಂಗೆ ಹೇಳ್ಕೊಟ್ರ ನಿನಗ?
ಈ ತಿಂಬಲ್ಲಿ ತಿಂಬಲ್ಲಿ ತಿಂಬಲ್ಲಿ
ಹಾ
ಏನದು?
ತಿಂಬಲ್ಲಿ ಕಾಳ ಹಾಕ ತಿಂತಾರ ಕಾಳ ಕೆಂಪು ಮಾಡ್ತೀರ ನೋಡು ಬಾಯಿ ಅದು.
ಕವಳೆ ತಂಗಿ ಕವಳೆ. ಹಾ ಹಂಗೆ ನೀವು ಬಣ್ಣ ಹಚ್ಕೊಂತೀರಿ, ನಾವು ತಿನ್ಕೊಂಡು ಕೆಂಪು ಮಾಡ್ಕೊಂತೀರ ಹಂಗೆ.
ಆ ಎಣ್ಣೆ ಹಾಕ್ತಾರ ನೋಡು, ಹಸಿರು ಕಲರ್. ನಿನಗೆ ಗೊತ್ತಿಲ್ಲ ಯಾವ್ದಿಲ್ಲ ಬಾಯಲ್ಲಿ.
ಏ ಅದು ಎಲೆ ಏನದ?
ಮತ್ತೆ ಅದಕ್ಕೆ ತೊಟ್ಟು ತೆಗಿಲಿಲ್ಲ, ತೊಟ್ಟು ತೆಗಿಲಿಲ್ಲ.
ಹಾ ಹಂಗೆ ಈ ತೊಟ್ಟು ತೊಟ್ಟು ತೆಗಿಲ್ಲ, ತೆಗಿಬೇಕು ತೊಟ್ಟು.
ಹಾ ಇದು
ಹಾ ಇದು
ಅದೇನದು?
ಇದು I love you.
I love you.
ಹೋಗ ನೀನ ಮುಸುಡಿ ನೋಡ್ಕೊ.
ನೀ ಹೇಳ್ಬೇಡಿ.
I love you ಅಂತ I love you.
ಹಾ
ನಂಗಲ್ಲ, ನೀ ಕಲ್ಸಿದೆ
ಊರಾಗ ಹೇಳಿಲ್ಲ ನನ್ನ ಮಗ I love you ಅಂತ.
ಹೌದು.
ಅದಕ್ಕೆ ಹೇಳ್ತೀಯ I love you.
ಹಾ I love you. ಏ ಪಾಪ ಪಟ ಚಿತ್ರ ಆಯ್ತು ಮಾವ.
ಏ ಆ ಇದು ಇದು ಇದು
ಚಿತ್ರಾನ್ನ ಎಲ್ಲ ನನಗ ಹೇಳಿದ ಅಂತ ಮಾಡಿದೆ.
ಇದು ಕಾ ಇದು ಮಾವಿನ ಮರ ಮಾವಿನ ಮರ ಮಾವಿನ ಮರ.
ಹಾ ಮೈನ್ ಮರಲ್ಲ, ನಂಗೆ ಧ್ಯಾನ ಇಲ್ಲ.
ಹಾ ಹಾ
ಮೈನ್ ಮರ ಮೈನ್ ಮರ.
ಮಾಯಮರ್ನ
ಹಾ
ಹಾ
ನಿಮ್ಮನೆ
ಇದೆ.
ನಮ್ಮನೆದಲ್ಲ, ನಿಮ್ಮ ಅಪ್ಪನ ಮನೆ.
ಹಾ ನಿಮ್ಮನೆ. ಏ ನಿಮ್ಮ
ಹಾ ಇದೆ.
ಹಾ
ಮತ್ತಿದೇನ
ನೋಡಿ ಇದೆ ಅದ್ರಪ್ಪ ನೋಡು, ಕುಂಡಿದ ಕೂತ ಇದೆಯಾ.
ಸುತ್ಯ ಅದ
ಹಾ ಮಾವಿನ ಮರದ ಮ್ಯಾನ್ಕೆ ಕಳುಕೆ.
ನಮ್ಮ ಅಪ್ಪ ಎದಕ್ಕೆ ಬರ್ತಾನ? ನಮ್ಮ ಮನ್ಯಾಗ ಬೇಕಷ್ಟು ಮಾವಿನಕಾಯಿ ಅದಾವ.
ಆಯ್ತಾ? ಇತ್ಲೆ
ಹಾ
ಹಾ ಕಂಡು
ತಂಡು ಕಾಂಗ.
ಏ
ಏ ಇದೆ ಇದು ಸೂರ್ಯ ರಾತ್ರಿ ಬತ್ತೆ, ರಾತ್ರಿಗೂ ಬತ್ತೆ ಬೇಕು, ರಾತ್ರಿಗೂ ಬತ್ತೆ ಬಾ.
ಸೂರ್ಯ ರಾತ್ರಿ ಹೋಗ್ತೀಯ. ಹಾ
ಅವನೇ ಅವನು ಸೂರ್ಯ ನೀನ ಕಂಡಿಡ್ದಿದ್ದೇನದು? ಹಗಲಿಗೂ ಬರೋದು ರಾತ್ರಿಗೂ ಬರೋದು.
ಏ ಇದೆ ನೋಡಿದೆ ಏನ್ ಬೇವ್ರ ಇದು ಅವಂದೇ ಇದು.
ಹಾ ಅದೊಂದೇ ನಂಗೆ ಬೇವ್ರಿಲ್ಲ, ಆದ್ರೂ ಉರ್ಸ್ಕೊಂತೇವೆ ಮತ್ತೆ ಬಣ್ಣ ಹೋಗಲ್ಲ ಹೇಳಿ.
ಹಾ
ಕಡೆ ತ್ರಾಸ ಐತಿದ್ದು.
ಅದೇ
ಹಾ ಹೇಳಿ ಕಡೆ ಇದೆ ಇದೆ. ಏ ಇದು ಬಿಸ್ಕೆಟ್ ಅಲ್ಲ, ಬಿಸ್ಕೆಟ್ ಅಲ್ಲ, ಆ ತುಂಡಾಗಿದ್ದು ಅದು ಲೋಟ, ಲೋಟ ಸಣ್ಣದಿತ್ತು, ಅದು ಹತ್ತಿದಲೇ ಬಿಸಿ ಇದೆ ತುಂಡಾಗಿ.
ಇದು ಬಿಸ್ಕೆಟ್ ಪ್ಯಾಕೆಟ್ ಚಾ ಕಪ್ಪಲ್ಲಿ ಹಚ್ಕೊಂಡು ತುಂಡ ಹೋಗಿದ್ದು ಅದು. ಹಾ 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 ಮಾರಿಗೋಲ್ಡ್ ಮಾರಿಗೋಲ್ಡ್ ಸಮ ಇದು.
ಮರಿಗೋಡು ಮರಿಗೋಡು ಮರಿಗೋಡು.
ಹಾ ನೋಡುವ.
ಉದ್ದಾರ ನಿಮಗ ಶಾಲೆ ಕಲ್ಸಿದ ಮಾಸ್ತರ ಉದ್ದಾರ.
ಹಾ ಇದೆ ಇಲ್ಲ, ಅದಕ್ಕೊಂದು ಹೇಳ್ತಾರೆ.
ಹಾ ಅವ್ರಿಗೆ ಕಾಣಿಸೋ.
ಮತ್ತಿದೇನಿದೆ ಇಲ್ಲಿ ಖಾಲಿ?
ಹಾ ಇದು ಖಾಲಿ ಖಾಲಿ.
ಹಾ ಹಾ
ಏನದು?
ಹಾ ನಿಮ್ಮ ಅಪ್ಪ ನಿಮ್ಗೆ ಕುಳ್ಸೋದು
ಅದೇ
ಇದೆಯಾ ನೀನು? ಮಂಗ್ಯ ನಮ್ಮ ಎದಕ
ತೊಂದ್ರೆ ಇಲ್ಲ ತೊಂದ್ರೆ ಇಲ್ಲ.
ತೊಂದ್ರೆ ಇಲ್ಲ, ಹಂಗೇನಿಲ್ಲ.
ಏ ನಿಮ್ಮ ಅಪ್ಪ ಕುಡ್ದಿದ್ರೆ ಅಂತ ನೀ ಕುಡ್ದಂತೆ, ನೀ ಕುಡ್ರಂತೆ.
ಹಾ ಕೊಡು ಜೋಕಾಲಿ ಜೋಕಾಲಿ ಆಡುವ
ನಾನು ಎದಕ್ ಕೂಡ್ಲಿ ಅಲ್ಲಿ?
ಹಾ
ಹಿಂಗೆ ಕುಳಿಸ್ತಾನ ಅದಕ್ಕೆ ಬೇಡ.
ಬೇಡ ಮರ ಬೇಡ. ಹಾ ಹಾ ನೋಡುವ
ಜೋಕಾಲಿ ಆಡಕ್ ಐತ ನಿನ್ನ ಹತ್ರ ತಾಕತ್ತು? ನೋಡ್ಕಲ್ಲಿ
ನಮ್ಮ ತಾಕತ್ ಬಗ್ಗೆ
ಫಸ್ಟ್ ನಂಬರ್.
ನೋಡ್ಕ
ಮಾತಾಡ್ಬೇಡ,
ಏ
ನೋಡ್ಕ ನೀನ.
ನಮ್ಮ ತಾಕತ್ ಬಗ್ಗೆ ಮಾತಾಡ್ಬೇಡ.
ಏ ಮುಚ್ಚಿ ಬಾಯ್ ಬೇವರ್ಸಿ. ಇದ್ರ ಕಲ್ತಿಲ್ಲ ಕರೆ.
ಅಲ್ಲ, ನಾನ್ ಪೊಲೀಸ್, ಇವನು ಪೊಲೀಸ್ ಅಂತೀನಿ, ನನಗ ಹೆದರ್ಸ್ತಾನಲ್ಲ ಇವ.
ಹಾ
ಇವನು ಎದುರಿಸಿಲ್ಲ.
ಏ ಸರಿಯಾಗಿ ಹೇಳ್ರ,
ಏ ಹಾ
ಹಾ
ಯಾರೆಲ್ಲಿ ಕುಟ್ ಕುಟಿ ಆಡ್ತಾರ ಮೊದಲು ಹೇಳು.
ಕರೆ ಯಾರು ಆಡ್ತೀವ್ರ ಹೇಳ್ರ ಪಟ್ಟಂತೆ ಮಂಡಾಕ್ಯಾರೋ.
ಹೇಳ್ರಿ, ಇಲ್ಲ ಅಂತಂದ್ರ ನಮ್ ಸಾಹೇಬ್ರು ಬರಕತ್ತಾರ ನೋಡು, ನಿಮ್ಮನ್ನ ಹಿಡ್ಕೊಂಡು ಹೋಗೇ ಬಿಡ್ತಾರ ಇಲ್ಲ ಅಂತಂದ್ರ.
ಮಂಡ ಕೆಲವು ಇವರೆಲ್ಲ ಮಂಡಾಡ್ಕೊ ಬಂದಿರೆ. ಅವಾಗ ನಮ್ಮ ಅಕ್ಕ ನೋಡ ಚೌಕಡೆ ಚೌಕಡೆ ಆಗ್ಬಿದ್ದು.
ಏ ನಿಮ್ಮ ಸಾಹೇಬದೆಲ್ಲ ನಾವು ಅವಾಗ ಅವಾಗ ಮಾಡಿರ್ತಾರಲ್ಲ,
ಹೇಳ್ತೀರಿ ಇಲ್ಲ?
ಹಾ
ಫಸ್ಟ್ ಮೂರು ಸಾವಿರ ಕೊಡ್ತಾರೆ ನಾವು.
ಅದು ಸರಿ,
ಹಾ ಮತ್ತೇನು ಕಾಣ್ತಾವ?
ಹಾ ಅದು ಕಲ್ಲು ಕಲ್ಲು. ಹಾ ಅದು ಎಮ್ಮಿ ಎಮ್ಮಿ ಬರ್ತಾವ ನೋಡಿ, ರಾಗಿ ಮುದ್ದೆ.
ಇದೇನಿದು?
ಬೇ
ದನಕ್ಕೆ ಹಾಕೋದು, ದನಕ್ಕೆ ಹಾಕೋದು ರಾಗಿ ಮುದ್ದೆ ಹಾಕಿಕ್ಕೆ.
ರಾಗಿ ಮುದ್ದೆಲ್ಲ ಮರ
ಏ
ಹಾ
ಪಿಂಡ ಪಿಂಡ.
ಸರಿ ಹೇಳ, ಏನದು
ಪಿಂಡ
ಹಾ
ಏನದು?
ಪಿಂಡ ಪಿಂಡ ನಿಮ್ಮ ಅಪ್ಪನ ಪಿಂಡ ಅಲ್ಲ, ಸಾರಿ.
ಯಾಕ ಪಿಂಡ?
ಏ ನಿಮ್ಮ ಅಪ್ಪನಿಲ್ಲ, ನಿಮ್ಮ ಅಪ್ಪನಿಲ್ಲ.
ಹಾ ಹಂಗಲ್ಲ, ಅದು
ನಿಮ್ಮ ಅಪ್ಪಂದ
ಹಾ ಹಾ
ಅಪ್ಪನ ಪಿಂಡನೇ ಅದು. ಗಡಬಡೆ ಚೌಕ್ ಕಟ್ಬಿಟ್ಟ ಬಟ್ಟ
ಬಟ್ಟ
ಕರೆ ಹೇಳೋದು ಏನದು?
ನೋಡಿದೆ ಒಳಬದಿ ನೋಡು, ಒಳಬದಿ ಅಲ್ಲಾಡ್ತಿದ್ದೆ.
ಒಳಗೆ ನೋಡಿ ಅಲ್ಲಾಡ್ತಿದ್ದು ಒಳಗಿದ್ದು ಪಿಂಡ.
ಹಾ ನೋಡು
ನೀನ ನಿನ್ ಹೇಳ್ತಿದ್ದೆ ಬೇಡ, ಪಾಪ ಸಣ್ಣ ಅಂತ ಬಿಟ್ಟೇನೆ.
ನನ್ ಪಿಂಡ ಅಲ್ಲ ಅದು, ನನ್ನ ಪಿಂಡ ಬಿಡ್ಲಿಲ್ಲ ಇನ್ನು.
ಏನ
ಮೇಡಮ್ ಮೇಡಮ್ ನಿಮ್ಮಪ್ಪ ಇವರ?
ನಿಮ್ಮಪ್ಪನ
ನಮ್ಮಪ್ಪ ಎದಕ್ ನಿನಗ?
ಹಾ ಎಲ್ಲ ಪಿಂಡ ಬಿಟ್ಬಿಡುವ ಇಲ್ಲ ಯಾಕಂದ್ರೆ
ನಮ್ಮಪ್ಪನ ಕಟ್ಕೊಂಡು ನಿನಗೇನಾಗಬೇಕು? ಏ
ಸಿ ಹೇಳು ಸಿ ಹೇಳು.
ಏ
ಏ ಪಿಂಡ
ಪೊಲೀಸರೆಲ್ಲ ಮರ್ಯಾದೆ ಇಲ್ಲ.
ಗಾಡಿ ಏ ಗಾಡಿ ಹಾಕೋದು.
ಹ?
ನಿನ್ ಮೈ ಮೇಲೆ ಹತ್ತದೆ ಈಗ ನಾವು.
ಏ ನನ್ನ ಮೈ ಮೇಲೆ ಹತ್ತಕ್ ಬಂದ್ರ ನಿನ್ನ ಜೆ ಸಿ ಬಿ ಹತ್ತ ಕಳಿಸ್ತಾರ
ಏ
ಎಲ್ಲ
ಮ್ಯಾಲ.
ಏನು ಯಾ J C B J C B ಹಲ್ಲಿದಂಗೆ ಮೇಲೆ
J C ಪಿನ ಹೇಳ್ತಾರ.
ಅದೇ
ನೀನು ನಂಗೆ ಹೇಳ್ತಿದ್ದು. ಏ ನನ್ ಬಿಟ್ಬಿಡ, ಹೊಡಿಬಿಡೆ.
ಏ ಏ ಏ ಸಿ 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 ಸಿ
ಹೊಡ್ದೆ ಅಂತಂದ್ರ ಮಂದ್ಯಾಗ ಜಿಗಿದು ಬೀಳ್ತೀನಿ ನೀನ.
ಏ
ತಕೊಂಡ್ರೆ ಮೂರು ತಕ, ತಕೊಂಡ್ರೆ ಮೂರು ತಕ, ಒಂದ್ ತಕೊಂಬೇಡ.
ತಕೊಂಡ್ರೆ ಮೂರು ತಕ, ಒಂದ್ ತಕೊಂಬಿಡ.
ಹಾ ಹಾ ಹಾಕಿದು
ಜಾಯಿಂಟ್ ಇತ್ತದು. ಇದು ನೋಡು,
ಯಾಕೆ ಇಲ್ಲ ಇಲ್ಲ ಯಾರು
ಇದೆರಡು ಜಾಯಿಂಟ್ ಇತ್ತು ನೋಡು.
ಅದೇನಂತಾರಲ್ಲ, ಇವಂದು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು,
ಅಂತ ಹೇಳ್ತಿರೋದು
ಕೀರ್ತಿ ಅಲ್ಲ, ಕೀರ್ತಿ ಅಲ್ಲ, ಒಟ್ಟು ದೊಡ್ಡದೆ
ಹಂಗ ಇವಂದು.
ಮತ್ತೆ ಪ್ರೀತಿನ.
ಇಂತ.
ಹೌದಾ? ದೊಡ್ಡ ಆಯ್ತಾ? ತೋರ್ಸಂಗ.
ಒರೆಯಕ್ಕೆ ಹೋಗ್ತಾ ಇದ್ದರು, ಡಬ್ಬಿ ಎಲ್ಲ ದೊಡ್ಡದಂದೆ.
ಹಾ
ಒರೆಯಕ್ಕೆ ಚಾಟು ಡಬ್ಬಿ ಎಲ್ಲ ದೊಡ್ಡದಂದೆ.
ಅಲ್ಲ, ನಮ್ಮ ಸಾಹೇಬ್ರು ನೋಡಿದ್ರ ಈ ಊರಾಗ ಯಾರ ಕುಟ್ಕುಟಿ ಆಡ್ತಾರ ಅಂತಂದ್ರ ಇಲ್ಲಿ ಯಾರು ಸಿಗವಲ್ರಲ್ಲ ಅಂತ ನನಗೆ ಯಾಕೋ ಡೌಟು.
ಹಾ ಸಿಗೋದಲ್ಲ, ಸಿಗೋದ್ ನಾವು ಒಬ್ರಲ್ಲ.
ಇವ್ರ
ಹಿಂಗ ಇಲ್ಲಿ ಬಂದಿರ್ತಾವ ಅಲ್ಲ ಗದ್ದೆಲೂರು
ಹಾ ಅಲ್ಲಿರು ಹೋಗೋಣ ಅವ್ರದ್ದೆಲ್ಲ ಸೌದಿಕಪ್ಪ.
ಹೋತ ಬಿಡುವ, ದುಡಿಸ್ಕೊ ಬಿತ್ಕಂತೆ ನೀನ್ ಅಲ್ಲೋದ್ರೆ.
ಎಲ್ಲದಾರ?
ಅಲ್ಲಿ ಇವ್ರು ಅದು ಅಲ್ಲಿ ಇದ್ದರ್ ಮನ್ಸರು ದೇಡವ್ರು ಹರ್ದಿಕ್ತಾರೆ ಪಟ್ಟಿ ಆಡ್ದಂಗೆ.
ಅಲ್ಲಿ ಅದು ಕುಟ್ಕುಟೆ ಮಣ್ಣ ಅಂದ್ರೆ ಏನ ಕಡೆ ಗೊತ್ತಿಲ್ಲ ಮರೆಯ.
ಹಾ ಗೊತ್ತೇ ಇಲ್ಲ ಕುಟ್ಕುಟಿ ಮಂಡ.
ಅದಕ್ಕೆ
ಏ ಕುಟ್ಕುಟಿ ಮಂಡ ಅಂದ್ರೇನು?
ಏನದು ಹಂಗಂದ್ರ ಅಂತೀನಿ ನನಗ್ ಗೊತ್ತಿಲ್ಲ, ಅದನ್ನ ಕೇಳಾಕತ್ತೀನಿ.
ಮೇಡಮ್, ಕುಟ್ಕುಟೆ ಮಣ್ಣ ಅಂದ್ರೆ ಏನ ಗೊತ್ತಿಲ್ಲ.
ಕುಟ್ ಕುಟಿ ಆಡ್ತಾರ ಅಂತ ಹೇಳಿ ಸಾಹೇಬ್ರು ಅರ್ಜೆಂಟ್ ನನ್ನ ಕಳ್ಸಿಬಿಟ್ರ
ಮತ್ತಿನ್ ಕಪ್ಪುಡ್ ಸೆಳ ಮಂದ್ಯಾ?
ಮತ್ತೆ
ಐತೆ ಏನಿದು ಕಪಡ ಸೆಳೆಯೋದು?
ಅಲ್ವಾ ಇದು ಕುಟ್ಕುಟೆ ಮಣ್ಣ ಅಂದ್ರೆ ಏನ ಕಡೆ ಗೊತ್ತಿಲ್ಲ, ಮತ್ತೆ
ಏ
ಹಾ ಇಡು ಬಂದಿದೆ
ಹಿಡಕ್ ಬಂದಿದೆ. ಹಾ ನೀ ಎಲ್ಲಾದ್ರಲ್ಲೇ ಶಾಲೆಗೆ ಹೋಗು.
ನಾ ಏನ್ ಮಾಡ್ ಸಾಯ್ಲಿ? ನಾ
ಚಾಲು.
ಹಾ
ನಮ್ಮ ಸಾಹೇಬ್ರು ಹೇಳಿದ್ರು ಅರ್ಜೆಂಟ್ ನನ್ನ ಕರೆದು, ಈ ಊರಾಗ ಯಾವ್ದು ಪೊಲೀಸರು ಇಲ್ಲ ಅಂತ ಡ್ಯೂಟಿಗ, ಅದಕ್ಕ ಬ್ಯಾರೆ ಊರಿಂದ ಬಂದೋಳ್ ನಾನು.
ಇದೇ ಕುಟ್ಕುಟೆ ಮಂಡ ಅಂದ್ರೆ ಏನು?
ಏನು
ಏನು?
ಇಂಡಿಯಾದಲ್ಲಿ I P L ಬಿಟ್ರೆ ನೆಕ್ಸ್ಟ್ ಕುಟ್ಕುಟೆ ಮಂಡ.
ಹಾ ಸುತ್ತಲೂ ಜನ, ಸುತ್ತಲೂ ಜನ ಇರ್ತಿರು.
ಇದು ಯಾವುದು? ಇದು ನಮಗ್ ಗೊತ್ತಾ ಇದ್ದಿದ್ದಲ್ಲ.
ದೊಡ್ಡ ಗ್ರೌಂಡ್ ಇರುದಿಲ್ಲ, ಅದು ದೊಡ್ಡ ಗ್ರೌಂಡ್ ಇರುದಿಲ್ಲ. ಎಷ್ಟು ಜನ.
ಎಷ್ಟು ಜನ ಇರ್ತಾರ
ಕಾವಲುಗಾರ, ಕಾವಲುಗಾರ ಲೆಕ್ಕ, ಸೈನಿಕ.
ಹಾ
ಅಂದ್ರೆ ಊರಾಗಿನ ಎಲ್ಲರೂ ಆಡ್ತಾರ ಏನ ಒಬ್ರು ಇಬ್ರು ಅಷ್ಟೇ ಆಡ್ತಾರ?
ಹೇಳ್ತೆ ಕೇಳೆ, ಏ ಏ ಇಲ್ಲಿ ಕೇಳತ್ ಕೇಳೆ.
ಏ ಊರಲ್ಲೆಲ್ಲ ಆಗುದಿಲ್ಲ, ನಮ್ಮೂರಲ್ಲಿ ಹಾಕುದು ಮಾತ್ರ
ಏಳು ಮಂದಿ ಕುಳಿತಾರು,
ಏ
ಆಗುದಿಲ್ಲ.
ಏಳು ಮಂದಿ ಕುಳಿತಾರು, ಏಳು ಮಂದಿ ಕುಳಿತಾರು.
ಒಬ್ರೇ ಮಾತಾಡ್ರಿ ನೀವು.
ಹಾ ಮತ್ತೆ ದುಡ್ಡು ಹೇಗೆ ಮಾಡ ರಾಕೆಟ್ ರಾಕೆಟ್ ಹೊಡೆದಂಗೆ ಹೊಡಿತಾರೆ ಹಿಂಗೆ ಹಿಂಗೆ ಲಕ್ಷ ಗಟ್ಟಲೆ.
ಸುತ್ತಲೂ ಕಾವಲುಗಾರ ಇರ್ತಾರು. ಹಾ ನಿಮ್ಮಂತ ರಾಕೆಟ್ ಹೊಡೆದಂಗೆ ಗೊತ್ತಾ ಹಿಂಗೆ ಸುಯ್ ಪಟ್.
ಅಂದ್ರೆ ಒಂದು ದಿವ್ಸಕ್ಕೆ ಒಂದ್ ಲಕ್ಷ ದುಡಿತಾರ?
ಹೇ ಕಮ್ಮಿ ಕಮ್ಮಿ ಜನ.
ಕಮ್ಮಿ ಆಯ್ತು, ಒಂದ್ ಕೋಟಿ ಅಲ್ಲ, ಸಾರಿ ಹತ್ತು ಲಕ್ಷ.
ಹಾ
ಏ ಏನ್ ಹೇಳಕತ್ತಿ?
ಹಾ
ಖಬರ್ ಇಟ್ಕೊಂಡ್ ಮಾತಾಡ. ಎಷ್ಟು ದುಡಿತಾರ ಖರೆ ಹೇಳು.
ಏನು ಕೊಬ್ಬರು ಕೊಬ್ಬೆಲ್ಲ ಇಲ್ಲ ನಮ್ಗೆ.
ಖಬರ್ ಕೊಬ್ಬ, ಬರೀ ಕೊಬ್ಬ ಅದು ನಿನಗೆ.
ಹಾ ಏನಿದ್ರು ಶೇಂಗಾ.
ಏನಿದ್ರು ಶೇಂಗಾಣಿ.
ಹಾ
ಕೊಬ್ಬರಿ ಇಲ್ಲ ನಿನಗ, ಬರೀ ಕೊಬ್ಬ ಐತೆ ನಿನಗ.
ಹಾ
ಆ ಕೊಬ್ಬಿತ್ತು, ಆ ಕೊಬ್ಬು ತೆಗೆದ್ರೆ ನೀರ
ಹಾ ಆ ಕೊಬ್ಬ ಕರೆಸ್ತಾನ ನಿಂದು.
ಇದೆ ಇದು ಮತ್ತೆ ಮತ್ತೆ ನಿಂತಿರ್ ಸತ್ತೋತಿದ್ದೀನಿ ನಿಮ್ ತಲೆಯ.
ಹಾ ನಿಂತಲೇ ಜೀವ ಬಾಯ ಬರುದಿಲ್ಲ, ನೆಲಗೆ ನಿಂತಿದ್ದಲ್ಲ.
ಹಾ ಮತ್ತೆ ಹಾ ಓಕೆ.
ಆಯ್ತು, ನಿನ್ ಕೆಪಾಸಿಟಿ ಮುಗೀತ್, ಮನೆ ನೀನು.
ಏ ನನ್ನ ಕೆಪಾಸಿಟಿ ಬಗ್ಗೆ ಮಾತಾಡ ನೀ ಅವನ?
ನಿಮ್ಮಪ್ಪ
ಹಾ
ನಮ್ಮ ಅಪ್ಪನ ಹೊಕ್ಕಂದ್ರೆ ನೋಡ್ ನಿನಗ.
ಕೆಂತದ್ದು ಗೊತ್ತಿಲ್ಲ ಮಾರಾಯ, ಮಳ್ಳು ಮಾಡ್ಕೊಂಡು ಕಳ್ಸಿಬಿಡುವ.
ಇಲ್ಲ ಇಲ್ಲ
ಮತ್ತೆ ತೆಗೆದು ಬೇಡ, ಮತ್ತೆ ತೆಗೆದು
ಎಲ್ಲ ಮತ್ ಮಳ್ ಮಾಡೋದು, ತಲೆ ಹಾಲೆ ಮಡಿಕೋದು.
ಮತ್ತೆ ಮಳ್ಳು ಮಾಡಿದ್ರೆ ಹೇಗೆ?
ಏ ಕರೆ ಹೇಳ್ರಿ, ಈ ಊರಾಗ ಕುಟ್ಕುಟಿ ಆಡೋರು ಯಾರು?
ಇದೆ ಇದು ಇದು ಇಲ್ಲ ಇಲ್ಲ
ಏ ನಾವಲ್ಲ ನಾವಲ್ಲ ನಾವಲ್ಲ.
ನೀವಲ್ಲ?
ನಾವ್ ಆಡ್ತೇವೆ ನೋಡ್, ನಾವ್ ಆಡ್ತೇವೆ.
ಮತ್ತೆ ಯಾರ್ರಿ ಮಾಸ್ಟ್ರ?
ಇವ್ರು ಯಾರು?
ಇವ್ರು ಇವ್ರು ಕುಂತಾರಲ್ಲ ಇಲ್ಲಿ.
ಶ್ಯೆ, ಮುಂದೆ ಮಾತ ಮುಂದೆ ಏ ಮುಂದೆ ಕೂತವ್ರು ಮುಂದೆ
ಕರೆ ಹೇಳ, ಯಾಕೋ ಡೌಟ್ ನನಗ.
ಅವ್ರಿಗೆ ಕೇಳು, ಅವ್ರಿಗೆ ಕೇಳು.
ಮುಂದೆ ಕೂತವ್ರು ಯಾರು ಆಡುದಿಲ್ಲ.
ಮತ್ತೆ
ಇಲ್ಲ
ಅವ್ರು ಆಡೋದಾದ್ರೆ ಇಲ್ಲಿ ಇರ್ತಿರ್ಲಿಲ್ಲ, ಅವ್ರು ಅಲ್ಲಿ ಇರ್ತಿದ್ರು.
ಹಂಗಾದ್ರ ಒಂದ್ ದಿವ್ಸಕ್ ಒಂದ್ ಐದ್ನೂರು ಸಾವಿರ ರೂಪಾಯಿ ದುಡಿತಾರ ಒಬ್ಬೊಬ್ರು ಮಂದಿ ಊರಾಗ.
ಯಾವ್ದು ಐದ್ನೂರು ಸಾವಿರ ಅಂತಿದ್ದಿಲ್ಲ ಒಬ್ಬೊಬ್ರು. ಅವ ಇವಂತ ಯಾರವ ನಮ್ಮ ಯಾರು ಹೇಳ್ದಪ್ಪ ಐವತ್ತು ಸಾವಿರ ಅರವತ್ತು ಸಾವಿರ ತಗೊಂಡು ಅಂತ ಹೇಳ್ತೀಯ.
ನನಗ್ ತೋರಿಸ್ತಿ ಆ ಕಳ್ರನ್ನ?
ಯಾರು? ಪಾಯಸ.
ಆ ಬರೀ ಪಾಯಸದಲ್ಲಿ ಇವೆಲ್ಲ ಉಣ್ಕ ಬಂದು ಸತ್ತಿದ್ದೇನೋ.
ಪಾಯಸ ಅಂದ್ರೆ ಬೇವರ್ಸಿವ
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ಪಾಯಸ ಅಂದ್ರೆ ನಂಗೆ ಗೊತ್ತಿಲ್ಲ.
ಇರ್ಲಿ, ನಿಮಗೂ ನಾ ಕಮಿಷನ್ ಕೊಡ್ತೀನಿ. ಆ ಕಳ್ರಿ ಎಲ್ಲಾದ್ರ ಅಂತ ನಂಗೆ ತೋರಿಸ್ತೀರಾ?
ಕಳ್ರು ಇವ್ರು ನಾಲ್ಕು ಮಂದಿ, ನಾಲ್ಕು ಮಂದಿ ಕಳ್ರು.
ಯಾರು ಯಾರು?
ಯಾರು ಯಾರು ಯಾರು
ಅಲ್ಲಿ ಇವ್ರು ನಾಲ್ಕು ಮಂದಿ, ಅವ್ರು ಇವ್ರು ಇಡೀ ಊರ ಹಾಳ್ಗೆಡ್ತಿರೋರು ಅಂತ ಮನ್ಸರು. ಅವ್ರು ಹಿಡ್ದಿಕ್ ಮನೆ, ನಾವು ತಪ್ಪುರ್ಸ್ಕೊಂಬನೆ.
ಖರೆ ಹೆಸರು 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 ಪಟ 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 ಹೆಸರು ಹೇಳು.
ಹೆಸರು ಹೇಳೋದ್ ಬೇಡ.
ಮತ್ತೆ ಅವನು ಅವನ ಹೆಸರು ಹೇಳ್ತಾ ಬಿಡುವೆ.
ಯಾರು
ಹೂನ್ರಿ
ಯಾರು ಉಂಡ್ರಿ?
ಹೂನ್ರಿ ಯಾರವ ನಿಮ್ ಸಮ ಅವ್ರ ಮನೆ ಊಟ ಮಾಡ್ಕೊಂಡ್ ಬಂದೆ ನೀನು.
ಯಾರು ಉಂಡ್ರಿ?
ಹಾ ಹಾ ಹೂನ್ರಿ ಜನರಿಗೆ ಜನರಿಗೆ ಗೊತ್ತಾಯ್ತು, ಜನರಿಗೆ ಗೊತ್ತಾಯ್ತದೆ ಯಾರೇ.
ಹೂನ್ರಿನಾ? ಏನದು ಹೂನ್ರಿ ಅಂದ್ರ?
ಇದೇನು ಕೆಪ್ಪೆಲ್ಲ ಗೆಲಿತಿ ಬಿದೆವು? ಏ ಆ ಕೆಪ್ಪೆ ಗಂಟಲ್ಲಿ ನೀರ್ ಬಿಡಿ.
ಹಾ
ಕೆಪ್ಪೆ ಕುಂದು ಮನಿಲ್ಲನಾ?
ಪಾಪ
ಏ
ಏ
ನಿನ್ನ ನಿನ್ನ ನೋಡಿ ಅವ್ರ ಫ್ರೆಂಡ್ ನೋಡ್ದಂಗ ಆತ, ಅದಕ್ಕ ಅದು ಗೆಲಾಕತ್ತದ ನೋಡು.
ಅಲ್ಲ, ನೀ ಮತ್ತೆ ಮಂತ್ರ ಹೇಳಲ್ಲ.
ಎಲ್ಲ ಯಾರ ಮಂತ್ರ ಇಲ್ಲ, ಮುಂದ್ ಕೂತ ಮಂತ್ರ ಆಗ್ತದೆ.
ಏ ನೀವು ನನಗೀಗ ಕಳ್ರನ್ನ ಹಿಡ್ಕೊಡ್ತಿರೋ ಏನ್ ಮಾಡ್ಬೇಕು?
ಹಾ ಹೇಳು.
ತಮ್ಮ
ಏನ್ ಮಾಡ್ತೀರಿ?
ನಾವ್ ನಾವ್ ಹಿಡ್ಕೊಡ್ತೇವೆ, ನಾವ್ ಹಿಡ್ಕೊಡ್ತೇವೆ.
ಕಮಿಷನ್ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ ನಿನಗ.
ಹತ್ತು ಸಾವಿರ ಕೊಡ್ತೀಯ?
ಒಂದ್
ನಮ್ಗೆ ಹತ್ತು ಸಾವಿರ ಕೊಟ್ರೆ ಹಿಡ್ಕೊಡ್ತೇವೆ.
ನಮಗ ಪಗಾರ ಅಷ್ಟು ಬರಂಗಿಲ್ಲ, ನಿನಗೆಲ್ಲಿಂದ ಕೊಡ್ಬೇಕು ನಾವು ಹತ್ತು ಸಾವಿರ?
ಮನೆ ಮನೆ ಬಾ.
ಬಾ
ಏ ಬಾರ ಕೊಡ್ತೀನಿ. ಸರಿ, ಎಲ್ಲದಾರ ಅವರು, ಹೆಂಗದಾರ, ಏನೇನ್ ಮಾಡ್ತಾರ ಒಟ್ಟು ಹೇಳ್ಬೇಕು ನನಗ ಬಿಡಿಸಿ.
ಆಯ್ತು.
ತಮ್ಮ, ನೀನು ಒಳಬದಿ ಹೋಗು, ನಾನು ಎಲ್ಲ ಕಳ್ರ ಹೇಳ್ಕೊಂಡ್ ಬರ್ತೀನಿ.
ಓ ಏನು ವಿವರಣೆ ಕೊಡ್ತೀಯಾ?
ಫುಲ್ ವಿವರಣೆ ಡೀಟೇಲ್ ಆಗಿ.
ನೀನೇ ಸಿಕ್ಕ ಬೀಳದಿತ್ತೇನೋ ಕಡೆಗೆ.
ಹಿಂಗೆ ಅಕಸ್ಮಾತ್ ಸಿಕ್ಕ ಬಿಡೋ ಟೈಮ್ ಇದೆ, ನಿನ್ ಕರೆದು ಬಿಡ್ತೆ, ಪಟ್ಟಂತ ಬಂದ್ಬಿಡು.
ಏ ನಂಗೆ ಎಂತ ಬರೋದು ಕಪ್ಪುಡ್ಸೊಳಗೆ? ನಿಮ್ಮನ ಸಿಕ್ಕ ಬಿದ್ದಾಡಿಲ್ಲ, ನಾ ಬರೋದಿಲ್ಲ.
ನೇ ನೀ ಮುಂದೆ ಹೋಗಿ ಕಳ್ರನ್ ಹಿಡಿ ಹೋಗೋ, ಮುಂದೆ ಹೋಗಿ ಕಳ್ರನ್ ಹಿಡಿ.
ಯಾರು?
ನೀನ ಕಳ್ರನ್ನ ಕುಳ್ರ ಹಿಡಿಯೋದು.
ನಾ ಯಾಕಲ್ ಹಿಡುವೆ?
ಏ ಏನ
ಏ ಏ ಸಿಟ್ಟು
ಏ
ಏನ
ಬರ್ತದ
ನಂಗೆ ಸಿಟ್ಟು ಬರ್ತಿದ್ ಹೇಳಿ, ನಾನು ಎಲ್ಲ ಮುಗಿಸ್ತೆ.
ಏ ಸಿಟ್ಟು
ಯಾಕೋ
ಅಲ್ಲ
ಬರತ್ತಂತ ಅವನು ಲುಂಗಿ ಎದಕ್ ಮುಡ್ತೀಯ ನೀನು?
ನಂಗೆ ಸಿಟ್ಟು ಬರ್ತಿದ್, ನಾ
ನೋಡ್ ನಿಂಗೆ ನಿನ್ ನಸೀಬ್ಗಾನ ಇದು ನನ್ನ ಲುಂಗಿ ಕೈ ಆಗದ ಸಿಟ್ಟು ಬಂದ ನೀ.
ಏನಿಲ್ಲ, ಅಟ್ಟೆ ಕ್ಲೋಸ್, ಮ್ಯಾಟರ್ ಕ್ಲೋಸ್
ಏ
ಹಾ
ಹಾ ನಡಿ
ಅಟ್ಟೆ.
ಹಾ ಅದೇ.
ನಡಿ, ಕಳ್ರ ಹಿಡಿ ನಡಿ.
ಯಾರು?
ಹತ್ತು ಸಾವಿರ ರೂಪಾಯಿ ಕೊಡ್ತೇನೆ ನಿನಗ, ಹಿಡಿದು ಕೊಡು.
ಆ ಹಿಡ್ಕ ಕೊಡೋದು
ಏ ಇದು ಹತ್ತು ಸಾವಿರಕ್ಕೆ ಬಂದಿರಿ ಇಲ್ಲಿ, ಅದು ಗೊತ್ತಿಲ್ಲ ಅದಕ್ಕೆ.
ಹಾ
ಅದು ಗೊತ್ತಿಲ್ಲ.
ಹಾ
ನೀನ್ ಹತ್ತು ಸಾವಿರಕ್ಕೆ ಬಂದಿಲ್ಲ.
ಹತ್ತು ರೂಪಾಯಿ ಕೊಡ್ತೀನಿ ನೋಡು, ಜಾಸ್ತಿ ಅಂದ್ರ ಅಷ್ಟೇ.
ಯಾರು?
ನಾನು
ಹೋಯ್ತು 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 ಡೌನ್ ಆಗ್ತಾ ಹೋಯ್ತೀನಿ, ಮತ್ತೆ ಮರದಿ ತಕ್ಷಣ ಮತ್ತೆ ಬೇಡ ಹೋಗುವ.
ಬೇಡ, ಎರಡು ರೂಪಾಯಿ ಬಂದ್ರೆ ಕಡೆಗೆ
ಹಾ ಅಷ್ಟ.
ಅದೇ ಹಾ
ಎರಡು ರೂಪಾಯಿ.
ಪಾಪ ಅಂತ ಹತ್ತು ಸಾವಿರ ರೂಪಾಯಿ ಕೊಡ್ತೇನೆ ಅಂತಂದ್ರ
ನೀನು ಬತ್ತೀಯ?
ನಾ ಹೇಳ್ಕೊಂಬತ್ತೀನಿ ನಾವು.
ಬ್ಯಾಡ ಅಂತಾನೆ.
ಏ ಬ್ಯಾಡ, ನೀನು ಬಾರೋ, ನಂಗೆ ಹೆದರಿಕೆ ಆಯ್ತದ.
ನೀ ಕನ್ಯಾಕೋಳಿ ಮರೆ ಹೆಂಗ್ ಹೋದ್ರು ಹೋಗ್ತಿದ್ದು. ನಿಂಗೆ ಫಸ್ಟ್ ಎಳೆ ಪುಟ್ಟಿ ತೆಗ್ದಿರ್ತಿರು ಗೊತ್ತ, ನಮ್ಗೆ ಕಡೆಗೆ ತೆಗ್ದಿರ್ತಲ್ಲ.
ಹಾ, ನಿಂಗೆ ಪಿಂಡ ತೆಗ್ದಿಕ್ತಾರ?
ಇಲ್ಲ ಇಲ್ಲ ಇಲ್ಲ, ಪಿಂಡ ಮುರಿಕೆ ನೀನು ಆರಾಮಾಗಿ ತಿನ್ಕ.
ಹಾ ಆಯ್ತಾಯ್ತು, ಪಿಂಡ ತಿಂದು ತಿಂದು ಹಿಂಗಾಗ್ಬಿದ್ದೆ ನಾನು.
ಹಾ, ಪಿಂಡದ ಮಕ ನೋಡ ಹೆಂಗೆ ರೌಂಡ್ ರೌಂಡ್ ಆಗಿದ್ದು.
ಹಾ, ನಿನ್ನ ಮುಖ ನೋಡಕ್ ಪಿಂಡ ಆಯ್ತು. ಏ ಕೊಳವ್ರು ಕೊಳವ್ರು ಕಣಗತ್ತೆ ಮಗ ಗೊತ್ತಾ?
ಹಾ ಹಾ ಬಾ ಗೊತ್ತಲ್ಲ.
ಬರ್ಲೆ ಬರ್ಲೆ,
ಹಾ ಹಾ ಮತ್ತೆ ಲುಂಗಿ ಕೈ ಹಾಕ್ಬಿಡ.
ಲುಂಗಿ ಕೈ ಹಾಕದಿಲ್ಲ, ಹಂಗ ಕೈ ಓದ್ತಿದ್ದದು.
ಅದೇಯ. ಹಾ
ಏ ಇದು ನೋಡ್ಕ, ಫಸ್ಟ್ ಹೇಳ್ತೆ ನಾನು ನೋಡ್ಕ, ಅವ್ರು
ಹಾ
ಏ ಏನ ನೋಡ್ಕೊಳ್ಳೋದು?
ಸಿಕ್ಕಾಕೈತಂದ್ರೆ ಸಾಯ್ತೀನಿ ನೀನು. ಆ
ನೋಡೇನ್ ಹೋಗ್ ನಿನ್ನ.
ಏ ನೀ ಯಾರೇ?
ಏ ನೀನ್ ನೋಡೇನ್ ಹೋಗ.
ಏ ನಂಗ್ ರಾಶಿ ಸೀಟ್ ಬಂದಿದ್ದು ಹೇಳಿ ಕದಿಗೆ.
ಏ ನಿನ್ನೇನ ಸೀಟ್ ಬರೋದ್ ನನಗ್ ಗೊತ್ತೈತ್, ಹೋಗಲ್ಲೇ.
ಮಂಗ್ಯ.
ನೀನು ಹೇಳ್ದೆ ಅವ್ನ ಮಾತಿಗೆ ಹೋಗ್ಬೇಡ ಅಂತ.
ಆ ನಾ ಪೊಲೀಸ್ ಅದ, ನೀವು ನನಗ ಡ್ರೆಸ್ ಹಾಕ್ ಬರ್ತಾನಲ್ಲ, ಇಷ್ಟದ ನೀವು.
ನೀ ಪೊಲೀಸ್ ಡ್ರೆಸ್ ಹಾಕ ಬಂದು ಸಾಯ್ಬೇಕು ನೀನು. ಈ ಈ ನಮ್ಮನೆ ಅರ್ಧಂಬರ್ಧ ಡ್ರೆಸ್ ಹಾಕ ಬಂದ್ರೆ
ಏ ಡ್ರೆಸ್ ಗಿಸ್ ಎಲ್ಲ ಹಾಕೊಂಡು ಕಳ್ಳರ್ ಹಿಡಿಯಕ್ ಆಗೋದಿಲ್ಲ.
ಹಾ
ಅದಕ್ಕ ಸಾಹೇಬ್ರು ನಮ್ಗೆ ಈ ಡ್ರೆಸ್ ಕೊಟ್ಟು ಕಳ್ಸ್ಯಾರ ನೋಡು, ಕಳ್ಳರ್ ಹಿಡಿಬೇಕಂದ್ರ ನೀ ಹಿಂಗ ಹೋಗ್ಬೇಕಂತ.
ನೋಡು, ಕಳ್ಳರು ಹೆಂಗಿರ್ತಾರಕ್ಕ ನಾನು ನಿಮ್ ಡೀಟೇಲ್ ಆಗಿ ಹೇಳ್ಕೊಡ್ತೆ. ಆದ್ರೆ ನಮ್ ಸಂಡಿ ಸ್ವಲ್ಪ ಸರಿ ಮಾಡಿ ಇರ್ಬೇಕು ನೀವು.
ಹೆಂಗದು?
ಹಾ ಹೆಂಗೆ ಪ್ರೀತಿ ಗೀತಿ ಮಾಡ್ಕೊಂಡೆ ಚೆನ್ನಾಗಿ ಇರ್ಬೇಕಪ್ಪ.
ಹೆಂಗೆ ಅಂದ್ರ ಕರೆ ಹಿಡ್ಕೊಡ್ತೀರಾ?
ಮತ್ತೆ ಮುದ್ದ ನಿಮ್ಮ ಅಪ್ಪನ
ನಿಜ ಹೇಳ್ಬೇಕು. ನಮ್ಮ ಅಪ್ಪನ ಎದಕ್ ತರ್ತೀನಿ ಮಧ್ಯ?
ಎಲ್ಲಿದೆ? ಎಲ್ಲಿ ಹೋದ್ರೆ ನಿಮ್ಮ ಅಪ್ಪ ಇದ್ರಲ್ಲಿ ಬರುದೇ ನಾವು.
ಹೌದನಾ?
ಹಾ ಹಾ ಕರೆಯ ಶುರು.
ಹಂಗಾದ್ರೆ ಕಲಸ್ ನೋಡೋಣ, ಹೆಂಗ್ ಕಲಸ್ತಾನ. ಹಾ ಶುರು.
ಹಾ.